ಉಷ್ಟ್ರಾಸನ. ಅದೇ ಸ್ಥಿತಿಯಿಂದ ನೀಲ್ ಡೌನ್ ಪೊಸಿಷನ್ಗೆ ಬನ್ನಿ. ಶ್ವಾಸ ತೆಗೆದುಕೊಳ್ತಾ ತಲೆ ಎದೆಯನ್ನು ಎತ್ತಿ ಹಾಂ stand on the knees. Knee ಜಾಯಿಂಟ್ನ ಮೇಲೆ ನಿಂತ್ಕೊಳ್ಳಿ. ಕಾಲನ್ನು ದೂರವಾಗಿ ದೂರ ಇಟ್ಕೊಳ್ಳಿ. ಶೋಲ್ಡರ್ ವಿಡ್ತ್ ಅಪಾರ್ಟ್ ಇರಲಿ, ಹಾಗೆ ಪಾದಗಳು ಪ್ಯಾರಲ್ ಆಗಿರಲಿ. ಶ್ವಾಸ ದೀರ್ಘವಾಗಿ ತಗೊಳ್ಳಿ. ಶ್ವಾಸ ಬಿಡ್ತಾ ಹಿಂಭಾಗಕ್ಕೆ ಬಗ್ಗಿ ಸೊಂಟವನ್ನು ಮುಂದಕ್ಕೆ ಪುಷ್ ಮಾಡಿ ಸಾಧ್ಯ ಆದಷ್ಟು, ಹಾಗೆ ಹಸ್ತವನ್ನು ರೆಸ್ಪೆಕ್ಟಿವ್ ಹಿಮ್ಮಡಿಯ ಮೇಲೆ ಇಟ್ಕೊಳ್ಳಿ. ತಲೆಯನ್ನು ಆರ್ಚ್ ಮಾಡಿ ಹಿಂಭಾಗವನ್ನು ನೋಡ್ತಾ ಐದು ಉಸಿರಾಟ ಮಾಡಿ. ಇದು ಬೆನ್ನನ್ನು, ಶೋಲ್ಡ್ರನ್ನು ಹಾಗೆ ನೆಕ್ಕನ್ನು ರಿಲ್ಯಾಕ್ಸ್ ಮಾಡಲು ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ. ಶ್ವಾಸ ಅಲ್ಲೇ ಬಿಡಿ. ಇದಾದ ನಂತರ ನೀವು ಅರ್ಧ ಕಪೋತಾಸನದ ಅಭ್ಯಾಸ ಮಾಡ್ಬೋದು. ಕೈಯನ್ನು ನೆಲದಲ್ಲಿಡಿ, ಹಾಗೆ ನಿಮ್ಮ ಬಲ ಕೈ ಹಾಗೆ ನಿಮ್ಮ ಬಲ ಕಾಲನ್ನು ಮುಂಭಾಗಕ್ಕೆ ತಗೊಂಡು ಬನ್ನಿ. ಎಡ ಕಾಲನ್ನು ಹಿಂದಕ್ಕೆ ಸ್ಟ್ರೆಚ್ ಮಾಡ್ತಾ ಹಾಗೆ ನಿಮ್ಮ ಬಲ ಹಿಪ್ಪನ್ನು ನೆಲಕ್ಕೆ ಗ್ರೌಂಡ್ ಮಾಡಿ ಆದಷ್ಟು. ಹಾಗೆ ನಿಮ್ಮ ಬಲ ಕೈಯನ್ನು ಬಲ ಮಂಡಿಯ ಮೇಲೆ, ಎಡ ಕೈಯನ್ನು ಬಲ ಪಾದದ ಮೇಲೆ ಇಟ್ಕೊಂಡು ನಿಮ್ಮ ಎಡ ಕಾಲನ್ನ ಹಿಂದಕ್ಕೆ ಚಾಚ್ತಾ ಸ್ಟ್ರೆಚ್ ಮಾಡ್ತಾ ಸ್ಲೈಡ್ ಮಾಡ್ತಾ ಸಾಧ್ಯ ಆದಷ್ಟು ಮಟ್ಟಿಗೆ ಆರ್ಚ್ ಮಾಡಿ ತಲೆಯನ್ನು. ಇದು pelvis, lower back, upper back ಹಾಗೆ ನೆಕ್ಕನ್ನು ವಿಸ್ತೃತಗೊಳಿಸಿ ಸ್ಟಿಫ್ನೆಸ್ ಅನ್ನು ಹೋಗಲಾಡಿಸ್ತದೆ. ಹಾಗೆ ಅಲ್ಲಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಹೋಗಲಾಡಿಸ್ತದೆ. ಇದಾದ ನಂತರ ಐದು ಉಸಿರಾಟ ಮಾಡಿದ ನಂತರ ನಿಧಾನವಾಗಿ ಶ್ವಾಸ ಬಿಡ್ತಾ ಮುಂಭಾಗಕ್ಕೆ ಕೈಯನ್ನು ಸ್ಟ್ರೆಚ್ ಮಾಡ್ಕೊಳ್ಳಿ. ಇಡೀ ದೇಹಕ್ಕೆ ಒಂದು ಉತ್ತಮವಾದ ಟ್ರ್ಯಾಕ್ಷನ್ ಅನ್ನು ಕೊಡ್ತದೆ. ಗಲ್ಲವನ್ನು ಮುಂದೆ ಚಾಚಿ ಸಾಧ್ಯ ಆದರೆ ಎದೆಯನ್ನು ಗ್ರೌಂಡ್ ಮಾಡಿ ದೀರ್ಘ ಉಸಿರಾಟ ಮಾಡಿ. ಹಿಪ್ಪಿನ ಸಮಸ್ಯೆಯು ಕೂಡ ಒಂದು ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ. ಪುನಃ ನೀಲ್ ಡೌನ್ ಪೊಸಿಷನ್ಗೆ ಬಂದು ಇನ್ನೊಂದು ಬದಿಯಲ್ಲೂ ಇದೆ ಈ ಅಭ್ಯಾಸವನ್ನ ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಎಡ ಕಾಲನ್ನು ಮುಂಭಾಗಕ್ಕೆ ತಗೊಂಡು ಬನ್ನಿ. ಎಡ ಬಲ ಕಾಲನ್ನು ಹಿಂದಕ್ಕೆ ಸ್ಲೈಡ್ ಮಾಡ್ತಾ ಸ್ಟ್ರೆಚ್ ಮಾಡಿ. ಆದಷ್ಟು ಪೆಲ್ವಿಸ್ ಅನ್ನ ವೈಡ್ ಮಾಡ್ತಾ ನಿಮ್ಮ ಎಡ ಕೈಯನ್ನ ಎಡಮಂಡಿಯ ಮೇಲೆ ಹಾಗೆ ಕೈಯನ್ನ ಪಾದದ ಮೇಲೆ ಇಟ್ಟು ಸಾಧ್ಯ ಆದಷ್ಟು ಮಟ್ಟಿಗೆ ತಲೆಯನ್ನ ಆರ್ಚ್ ಮಾಡಿ ಅವರವರ ಕ್ಷಮತೆಗೆ ಅನುಗುಣವಾಗಿ. ದೀರ್ಘ ಉಸಿರಾಟ.
ಇದಾದ ನಂತರ ಶ್ವಾಸ ಬಿಡ್ತಾ ಕೈಗಳನ್ನು ಮುಂದಕ್ಕೆ ಚಾಚಿ ನಿಧಾನವಾಗಿ ದೇಹಕ್ಕೆ ಒಂದು ಉತ್ತಮ ಟ್ರ್ಯಾಕ್ಷನ್ ಅನ್ನು ಕೊಡಿ. ಎಲ್ಲ ಟ್ರ್ಯಾಕ್ಷನ್ ಮೂಮೆಂಟ್ಗಳು ಸ್ಪೈನಿಗೆ ಸಂಬಂಧಪಟ್ಟ ಸಮಸ್ಯೆಯನ್ನ ಹೋಗಲಾಡಿಸಲು ಸಹಾಯ ಮಾಡ್ತದೆ. ನಂತರ ಶ್ವಾಸ ತೆಗೆದುಕೊಳ್ತಾ ನಿಧಾನಕ್ಕೆ ಮೇಲೆ ಬನ್ನಿ. ಮಾರ್ಜಾಲಾಸನದ ಅಭ್ಯಾಸಕ್ಕೆ ಬನ್ನಿ. ನೀಲ್ ಡೌನ್, ಮಂಡಿಯನ್ನು ನೆಲಕ್ಕೆ ಒತ್ತಿ, ಮಂಡಿಯ ಮಧ್ಯೆ ಶೋಲ್ಡರ್ ವಿಡ್ತ್ ಅಪಾರ್ಟ್ ಇರಲಿ. ಪಾದವನ್ನು ಪ್ಯಾರಲ್ ಆಗಿ ಇಟ್ಕೊಂಡು ಹಿಂದಕ್ಕೆ ಚಾಚಿ, ಹಾಗೆ ಹಸ್ತಗಳನ್ನು ನೆಲಕ್ಕೆ ಊರಿ, ಭುಜದ ನೇರಕ್ಕೆ ನೆಲಕ್ಕೆ ಲಂಬವಾಗಿರಲಿ. ಈಗ ಶ್ವಾಸ ತೆಗೆದುಕೊಳ್ತಾ ನಡು ಬೆನ್ನನ್ನು ನೆಲಭಾಗಕ್ಕೆ ಒತ್ತಿ ತಲೆಯನ್ನು ಎತ್ತಿ ಮೇಲಕ್ಕೆ ನೋಡಿ. ದೀರ್ಘವಾಗಿ ಐದು ಉಸಿರಾಟ ಮಾಡಿ. ನಿಮ್ಮ ಹಿಪ್ಪಿನ ಮೂಮೆಂಟ್ನ ಮೇಲೆ ಕೂಡ ಗಮನ ಇರಲಿ, ಹಿಪ್ಪು ರೋಲ್ ಆಗಬೇಕು ಹಿಂಭಾಗಕ್ಕೆ. ಐದು ಉಸಿರಾಟ ಆದ ನಂತರ ಶ್ವಾಸ ಬಿಡ್ತಾ ಸ್ಪೈನನ್ನು ಮೇಲಕ್ಕೆ ಎತ್ತಿ ತಲೆಯನ್ನು ಒಳಭಾಗಕ್ಕೆ ತಗೊಂಡು ಹೋಗಿ ನಾಭಿಯನ್ನು ನೋಡಬೇಕು. ಇದಕ್ಕೆ ಸ್ಪೈನಲ್ ಕಂಪ್ರೆಷನ್ ಅಂತ ಹೆಸರು. ಐದು ಉಸಿರಾಟ ಮಾಡಿ. ಪುನಃ ಮಾರ್ಜಾಲಾಸನ ಇನ್ನೊಮ್ಮೆ ರಿಪೀಟ್ ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ತಲೆಯನ್ನು ಎತ್ತಿ, ಇದಕ್ಕೆ ಸ್ಪೈನಲ್ ಎಕ್ಸ್ಟೆನ್ಷನ್ ಅಂತ ಹೇಳ್ತಾರೆ. ಹಿಪ್ ರೋಲ್ ಹಾಗೆ ಶೋಲ್ಡರ್ ಕೂಡ ರೋಲ್ ಆಗಬೇಕು ಸಾಧ್ಯ ಆದಷ್ಟು. ಪೂರ್ತಿ ಬೆನ್ನಿನ ಮಸಲ್ಗಳನ್ನು ಹಾಗೆ ಬೆನ್ನಿನ ಮೂಳೆಯನ್ನ ಹದಗೊಳಿಸಲು ಒಳ್ಳೆಯ ಅಭ್ಯಾಸ. ಶ್ವಾಸ ಬಿಡ್ತಾ ತಲೆಯನ್ನು ಒಳಭಾಗಕ್ಕೆ ತಗೊಂಡು ಹೋಗಿ ನಾಭಿಯನ್ನು ನೋಡಿ, ಸ್ಪೈನಲ್ ಕಂಪ್ರೆಷನ್. ಐದು ಉಸಿರಾಟ ಆದ ನಂತರ ಶ್ವಾಸ ತೆಗೆದುಕೊಳ್ತಾ ತಲೆಯನ್ನು ನೇರ ಮಾಡಿ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಈ ಎಲ್ಲ ಅಭ್ಯಾಸಗಳನ್ನು ಜನರಲ್ ಬ್ಯಾಕ್ ಪೇನ್ ಇರುವಂಥವರು ನಿತ್ಯ ಅಭ್ಯಾಸ ಮಾಡೋದ್ರಿಂದ ಬೆನ್ನು ನೋವಿನ ಪ್ರೋಗ್ರೆಸ್ಸನ್ನು ತಡೆದು ಉತ್ತಮ ಬೆನ್ನು ಹುರಿಯನ್ನು ಪಡ್ಕೊಂಡು ಬೆನ್ನು ಮೂಳೆಯ ಸಮಸ್ಯೆಯನ್ನು ಹೋಗಲಾಡಿಸಿಕೊಳ್ಳಬಹುದು. ಶುಭವಾಗಲಿ. ನಮಸ್ತೆ.